ಹೊಸಕೋಟೆ ನಗರಸಭೆಯ ಸ್ಥಾಯಿ ಸಮಿತಿಗೆ ನೂತನ ಅಧ್ಯಕ್ಷರಾಗಿ ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಸೇರಿದ 21ನೇ ವಾರ್ಡಿನ ಕನಕನಗರದ ಸದಸ್ಯರಾದ ಕೆ ದೇವರಾಜ್ರವರು ಆಯ್ಕೆಯಾಗಿದ್ದು, ಸೋಮವಾರವಾದ ಇಂದು ನಗರಸಭೆ ಕಚೇರಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಪದಗ್ರಹಣವನ್ನು ಮಾಡಿದರು. ನಗರಸಭೆ ಕಚೇರಿಯಲ್ಲಿ ವಿವಿಧ ಪೂಜಾ ಕಾರ್ಯಕ್ರಮಗಳೊಂದಿಗೆ ಕಚೇರಿಗೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಕೆ ದೇವರಾಜ್ರವರು ತಮ್ಮ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್, ಉಪಾಧ್ಯಕ್ಷ ಸಿಪಿಎನ್ ನವೀನ್ ಸೇರಿದಂತೆ ಎಲ್ಲ ನಗರಸಭೆ ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರು ಆಗಮಿಸಿ ಕೆ ದೇವರಾಜ್ರವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಶುಭಾಶಯವನ್ನು ಕೋರಿದರು. ಅಧಿಕಾರವನ್ನು ಸ್ವೀಕಾರ ಮಾಡಿದ ಬಳಿಕ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆ ದೇವರಾಜ್ರವರು ಪ್ರತಿಕ್ರಿಯೆಯನ್ನ ನೀಡಿದ್ದು, ಹೊಸಕೋಟೆ ನಗರ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ವ್ಯಾಪಕವಾಗಿದ್ದು, ಕಳೆದ ಕೆಲವು ದಿನಗಳ ಹಿಂದೆ ಐದಾರು ದಿನಕ್ಕೊಮ್ಮೆ ನಗರಕ್ಕೆ ನೀರು ಸರಬರಾಜು ಮಾಡಲಾಗುತ್ತಿತ್ತು. ಆದರೆ ಬೇಸಿಗೆ ಪ್ರಾರಂಭಕ್ಕೂ ಮುನ್ನವೇ ಹೊಸಕೋಟೆ ನಗರದಲ್ಲಿ ನೀರಿನ ಸಮಸ್ಯೆ ತಲೆದೋರಿದ್ದು, ಈ ವಿಚಾರವಾಗಿ ಸಂಬಂಧಪಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭೆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಸಂಸದರೊಂದಿಗೆ ಮಾತುಕತೆ ನಡೆಸಿ ವಿಶೇಷ ಅನುದಾನದ ಮೂಲಕ ಹೊಸಕೋಟೆ ನಗರದಲ್ಲಿ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಸಮರ್ಪಕ ನೀರು ಸರಬರಾಜಿಗೆ ಆದ್ಯತೆ ನೀಡುತ್ತೇವೆ ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಸ್ಥಾಯಿ ಸಮಿತಿ ಅಧ್ಯಕ್ಷನನ್ನಾಗಿ ಮಾಡಲು ಮಾಜಿ ಸಚಿವ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್, ಬಿಬಿಎಂಪಿ ಮಾಜಿ ಸದಸ್ಯ ನಿತೀಶ್ ಪುರುಷೋತ್ತಮ್, ಅಷ್ಟೇ ಅಲ್ಲದೆ ನಗರಸಭೆ ಎಲ್ಲ ಸದಸ್ಯರು ಹಾಗೂ ನನ್ನ ವಾರ್ಡಿನ ಮತದಾರರು ಕಾರಣರಾಗಿದ್ದಾರೆ. ಆದ್ದರಿಂದ ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಪ್ರಮುಖವಾಗಿ ನನಗೆ ನೀಡಿರುವ ಜವಾಬ್ದಾರಿಯನ್ನು ಸಮರ್ಪಕವಾಗಿ ಪಕ್ಷಾತೀತವಾಗಿ ನಿಭಾಯಿಸುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಚಪ್ಪಾಳೆ ತಟ್ಟೋರ್ಗೆ ಆಮೇಲಿದೆ ಫೀಸು. ನಾನಂದ್ರೆ ವಿಶೇಷ, ನಾ ಇದ್ರೆ ಸಂತೋಷ, ನಾನ್ ಯಾರು ಗೊತ್ತಾಯ್ತಾ? ಸ ಸ ಸ ಸ.
ನಮ್ಮ ನಗರಸಭೆಯಲ್ಲಿ ಇವತ್ತು ನಮ್ಮ ಚೇಂಬರ್ ಇದಾಗಿ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ. ಇದಕ್ಕೆ ಕಾರಣಕರ್ತರಾದ MTB ನಾಗರಾಜಣ್ಣನವರು, ನಿತೀಶ್ ಪುರುಷೋತ್ತಮ್, MTB Rajesh ಅಣ್ಣನವರ ಒಂದು ಆಶೀರ್ವಾದದಿಂದ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ. ಇದೇ ಥರ ನಮ್ಮ 31 ನಗರಸಭಾ ಸದಸ್ಯರಿಗೂ ಅಭಿನಂದನೆಗಳು, ಧನ್ಯವಾದಗಳು. ಅದೇ ಈಗ ಏನು ಹೊಸಕೋಟೆಯಲ್ಲಿ ನೀರಿನ ಅಭಾವ ಹೆಚ್ಚಾಗಿದೆ, ಈ 10 ದಿನಕ್ಕೆ ಹೋಗಿದೆ. ಈಗ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೈ ಜೋಡಿಸಿ ಇದನ್ನು ಒಂದು 3-4 ದಿನ ತರಂಗೆ ಮಾಡ್ತೀರಿ. ಅದಕ್ಕೆ ನಮಗೆ ಸಹಕರಿಸ್ಬೇಕು. ನಮ್ಮ MLC ಆಗಿರ್ಬೋದು, ಮತ್ತು MP ಸಹ ಇವರಾಗಿರ್ಬೋದು, ನಮ್ಮ ಹೊಸಕೋಟೆ ಶಾಸಕರಾಗಿರ್ಬೋದು, ನಮಗೊಂದು ಸ್ವಲ್ಪ ನಾವು ಏನೇ ಇದು ಮಾಡಿ ಒಂದು ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟು ನಮ್ಮ ಹೊಸಕೋಟೆಗೆ ನೀರಿನ ಅಭಾವಕ್ಕೆ ದಯವಿಟ್ಟು ಅವರು ಒಂದು ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಮುಂದೆ ಯುಗಾದಿ ಹಬ್ಬ ಬರ್ತಾಯಿದೆ, ರಂಜಾನ್ ಬರ್ತಾಯಿದೆ. ದಯವಿಟ್ಟು ನಮ್ಮ ಎಲ್ಲರೂ ಪಕ್ಷ ಭೇದ ಬಿಟ್ಟು ಇದಕ್ಕೊಂದು ನಮ್ಗೆ ವಿಶೇಷ ಅನುದಾನಗಳು ಕೊಟ್ಟು ಇದೊಂದು ಸಹಕಾರ ಕೊಡಬೇಕು. ಅದೇ ಥರ ಕಸ ಆಗ್ಬೋದು ಎಲ್ಲ ಒಂದು ಈಗ ನಾವು ಇವತ್ತು ಕುತ್ಕೊಂಡಿದ್ದೀರಿ. ಈಗ ನಾವೆಲ್ಲ ಮೀಟಿಂಗ್ ಮಾಡಿ ಅಧ್ಯಕ್ಷರು ಸಹ ಉಪಾಧ್ಯಕ್ಷರು ಮತ್ತು ನಮ್ಮ ಆಡಳಿತ ಸಿಬ್ಬಂದಿ ಎಲ್ಲ ಮೀಟಿಂಗ್ ಮಾಡಿ ಒಂದು ತಗೊಂಡು ಬೇಗ ಇದನ್ನು ಒಂದು ಕಾರ್ಯ ಅಂತ ತಗೊಂಬರ್ತೀರಿ.
ನಗರಸಭೆ ಸದಸ್ಯರಾದಂಥ ದೇವರಾಜ್ ಅವರು ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಅವರು ಹೊಸಕೋಟೆಯ ಏನು ಮೊದಲನೇ ಬಾರಿಗೆ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಹೊಸಕೋಟೆಯಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನೀರು. ನೀರಿನ ಬಗ್ಗೆ ಅವರು ಹೆಚ್ಚಿನ ಗಮನ ಕೊಟ್ಟು ಎಲೆ ಮಲ್ಲಪ್ಪನ ಕೆರೆ ನೀರು ಇವತ್ತು ನಿಂತೋಗೈತೆ. ಆ ನೀರನ್ನ ತರಂತ ಕೆಲಸ ಮಾನ್ಯ MLA ಅವರಾಗ್ಬೋದು, ಲೋಕಸಭಾ ಸದಸ್ಯರಿಗೆ ಹೋಗಿ ಇವರೆಲ್ಲ ಸದಸ್ಯರೆಲ್ಲ ಮನವಿ ಪತ್ರ ಕೊಟ್ಟು ಆ ನೀರನ್ನ ಕೆರೆಗೆ ತಂದ್ರೆ ನಮ್ಮ ಕುಡಿಯೋಕ್ಕೆ ಹೊಸಕೋಟೆಯಲ್ಲಿ ನೀರು ಇರ್ತದೆ. ಇಲ್ಲಾಂದ್ರೆ ಭಾರಿ ತುಂಬಾ ತೊಂದರೆ ಆಗ್ತದೆ ಮುಂದಿನ ದಿನಗಳಲ್ಲಿ ಕುಡಿಯೋಕೆ ನೀರಿಗೆ. ಅದರಿಂದ ದಯವಿಟ್ಟು ಎಲ್ಲ ಅಧಿಕಾರಿಗಳಾಗ್ಬೋದು, ಎಲ್ಲ ನಮ್ಮ ಕಮಿಷನರ್ ಆಗ್ಬೋದು, ಎಲ್ಲ ನಗರಸಭಾ ಸದಸ್ಯರಾಗ್ಬೋದು, ನಗರಸಭಾ ಅಧ್ಯಕ್ಷರಾಗ್ಬೋದು, MLA ಆಗ್ಬೋದು, MLC ಆಗ್ಬೋದು, ಲೋಕಸಭಾ ಸದಸ್ಯರಾಗ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಮತ್ತೆ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಮಾಡಬೇಕು. ಇನ್ನು ಮುಂದಿಂದೆಲ್ಲ ಅವರು ಅಧಿಕೃತವಾಗಿ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಅನುಭವ ಇರುವಂತ ವ್ಯಕ್ತಿ, ಸ್ನೇಹಜೀವಿ, ಎಲ್ಲ ಮಾಡ್ತಾರೆ ಅಂತೇಳಿ ಅವ್ರಿಗೆ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಅಧಿಕಾರ ಸಿಗ್ಲಿ ಅಂತೇಳಿ ಶುಭ ಹಾರೈಸ್ತಾರೆ.
ಇವತ್ತು ನಮ್ಮ ಸ್ನೇಹಿತರು ದೇವರಾಜ್ ಅವರು ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಹಿಂದೆನೇ ಆಗಬೇಕಾಗಿತ್ತು, ಕೆಲವರು ಅವರ ಒಂದು ಕಾರಣಾಂತರಗಳಿಂದ ಮುಂದುವರಿಸಿ ಇವಾಗ ಆಗಿದೆ, ಒಳ್ಳೆಯದಾಗಿದೆ. ಹೊಸಕೋಟೆಗೆ ಒಬ್ಬ ಯುವಕರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ನಂಗೆ ವೈಯಕ್ತಿಕವಾಗಿ ನನಗೆ ಭಾಳ ಸಂತೋಷವಾಗಿದೆ. ಹೊಸಕೋಟೆಯಲ್ಲಿ ಹಲವಾರು ಸಮಸ್ಯೆಗಳಿದೆ. ಅದರಲ್ಲಿ ಮುಖ್ಯವಾಗಿ ಬೇಸಿಗೆಗಾಲ ಬಂದಿರೋದ್ರಿಂದ ನೀರಿನ ಅಭಾವ ಜಾಸ್ತಿ ಇದೆ. ಇವಾಗ ಮೊದಲು ವಾರಕ್ಕೆ 5 ದಿವಸಕ್ಕೆ 6 ದಿವಸಕ್ಕೆ ಬರ್ತಾ ಇರೋದು ಇವಾಗ 9 ದಿವಸಕ್ಕೆ 10 ದಿವಸಕ್ಕೆ ರೀಚ್ ಆಗಿದೆ. ದಯವಿಟ್ಟು ನಾನು ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ಳೋ ದೇವರಾಜ್ ಅವ್ರಿಗೆ ಏನಂದರೆ, ತಾವು ಯುವಕರಿದ್ದೀರಾ, ನಿಮಗೆ ಗೊತ್ತಾಗಿದೆ. ಅದು ಎಸ್ಪೆಷಲಿ ಇವರು ನಮ್ಮ ಹೊಸ ಅಂದರೆ VV extension ಭಾಗದಲ್ಲಿ ಕೌನ್ಸಿಲರ್ ಆಗಿದ್ದಾರೆ. ಅವ್ರಿಗೆ ಅಲ್ಲಿ ಒಂದು ಸಮಸ್ಯೆಗಳು ಗೊತ್ತಾಗಿ, ಯಾಕಂದರೆ ಹೊಸಕೋಟೆಯಲ್ಲಿ ಯಾವುದೇ ಒಂದು ನದಿ ಪಾತ್ರದ ನದಿ ಇಲ್ಲ, ತೊರೆಗಳಿಲ್ಲ, ಏನಿಲ್ಲ. ನಾವು ಡಿಪೆಂಡ್ ಆಗಬೇಕಾಗಿರೋದು ಬೋರ್ವೆಲ್ಲಿಂದನೇ. ಅದು ಹೊಸಕೋಟೆ ದೊಡ್ಡಕೆರೆಯಲ್ಲಿ ನೀರು ಬೇರೆ ಕಮ್ಮಿ ಆಗಿರೋದ್ರಿಂದ ಹಲವಾರು ಸಮಸ್ಯೆಗಳು. ಅಂದರೆ ನೀರಿದ್ರೇ ಬೆಳಗ್ಗೆ ಎದ್ದರೆ ನಾವು ನೀರಿಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಬೆಳಗ್ಗೆ ನೀರಿಂದ ಪ್ರಾರಂಭ ಆಗೋದು ನಮ್ಮ ಒಂದು ಜೀವನ. ಆ ನೀರೇ ಇಲ್ಲ ಅಂದರೆ ಭಾಳ ಸಮಸ್ಯೆ ಆಗುತ್ತೆ. ನಾನು ಹೊಸಕೋಟೆ ಜನಗಳ ಪರವಾಗಿ ಕೇಳ್ಕೊಳ್ಳೋದು ಅಂದರೆ ಆ ನೀರಿನ ಸಮಸ್ಯೆಗಳ ಪರಿಹಾರ ತಾವು ವೈಯಕ್ತಿಕವಾಗಿ ಖುದ್ದಾಗಿ ಪ್ರಯತ್ನ ಪಡಬೇಕು. ಹಾಗೆಯೇ ಸ್ಥಳೀಯ ಶಾಸಕರನ್ನು ಜೊತೆಲೇ ಅವ್ರನ್ನ ಮೀಟ್ ಮಾಡಿ ಸರ್ಕಾರದಿಂದ ಏನೇನು ಬರಬೇಕು ನಮ್ಮ ನಗರಸಭೆಗೆ. ಈ ನೀರಿನ ಸಮಸ್ಯೆ ಇದ್ದಾಗ ಇವಾಗ ನನಗೆ ಸ್ಪೆಷಲ್ ಗ್ರ್ಯಾಂಟ್ಸ್ ಅಂತ ಇರುತ್ತೆ ನನಗೆ ಗೊತ್ತಿರೋ ಹಾಗೆ, ಅದನ್ನು ಶಾಸಕರ ಜೊತೆ ಕೂರ್ತು ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳನ್ನ ಪರಿಗಣನೆ ತಗೊಂಡು ಅವ್ರ ಹತ್ರ ಹೋಗಿ ತಾವು ಕರೆದಾಗ ನಮ್ಮ ಮಿಸ್ಸಸ್ ಅವರು ಇಲ್ಲಿ CMC ಸದಸ್ಯರಿದ್ದಾರೆ, ಅವ್ರನ್ನೂ ಕಳಿಸ್ತೀನಿ ಬೇಕಾದ್ರೆ. ಯಾಕಂದರೆ ಹೊಸಕೋಟೆ ಒಂದು ಸಮಸ್ಯೆ ಮುಖ್ಯ. ಪಕ್ಷ ಆಮೇಲೆ ಚುನಾವಣೆ ಬಂದಾಗ ನಾವೆಲ್ಲ ಪಕ್ಷದ ಪರವಾಗಿ ಕೆಲಸ ಮಾಡೋಣ. ನೀವೊಂದು ಪಕ್ಷ ಆಗಿರ್ಬೋದು, ನಾನೊಂದು ಪಕ್ಷ ಆಗಿರ್ಬೋದು, ಅವರವರ ವೈಯಕ್ತಿಕ ಅದು ಪಕ್ಷ ಬಂದಮೇಲೆ. ತಾವು ಸ್ಥಾಯಿ ಸಮಿತಿ ಅಧ್ಯಕ್ಷ ಪಕ್ಷಕ್ಕಲ್ಲ, ಹೊಸಕೋಟೆಗೆ ದಯವಿಟ್ಟು ತಾವೆಲ್ಲ ಓಡಾಡ್ತೀರ ಅಂತ ನಾನು ಅಂದ್ಕೊಂಡಿದ್ದು ಭಾವಿಸಿದ್ದೀನಿ. ನನ್ನ ಫ್ರೆಂಡು ಇನ್ನು ಮುಂದೆ ದೇವರು ಒಳ್ಳೆ ಒಳ್ಳೆ ಅವಕಾಶಗಳು ಮಾಡಿಕೊಡ್ಲಿ ದೇವರಾಜ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ.